ನಮಸ್ಕಾರ. ಈ ಸಂವಿಧಾನ ಎರಡರ ಭಾಗವಾಗಿ ಅಥವಾ ಘಟಕ ಮೂರರ ಭಾಗವಾಗಿ ನಾನು ಈಗಾಗಲೇ ನಿಮ್ಮೊಂದಿಗೆ ಕಾಲೇಜಿಯಂ ಸಿಸ್ಟಮ್ ಅಂದರೆ ಸುಪ್ರೀಂ ಕೋರ್ಟಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನು, ನ್ಯಾಯಾಧೀಶರನ್ನು ಯಾವ ರೀತಿ ನೇಮಿಸ್ತಾರೆ ಅಂತಕ್ಕಂಥ ವಿಷಯವನ್ನು ವಿಸ್ತೃತವಾಗಿ ಚರ್ಚೆ ಮಾಡಿದ್ದೀನಿ. ಅದರಲ್ಲಿ ಕೊಲಿಜಿಯಂ ಸಿಸ್ಟಮಲ್ಲಿ ನಾನು ನಿಮಗೆ ತ್ರೀ judges ಕೇಸ್ ಅಂತ ಹೇಳ್ತಾರೆ, ಟ್ರಾನ್ಸ್ಫರ್ ಆಫ್ judges ಕೇಸ್ ಅಂತ ಹೇಳ್ತಾರೆ, ಆ ಎಲ್ಲ ಪ್ರಕರಣಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎನ್ ಜೆ ಎ ಸಿ ಪ್ರಕರಣವನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. Ultimately what is remaining today, the law is the collegium system. Collegium. So this collegium system is still in vogue, ಇದೇ ನಡೀತಾ ಇದೆ. ಆದರೆ ಇತ್ತಿತ್ತಲಾಗಿ ಈಗಿನ ಸರ್ಕಾರದಲ್ಲಿ ಅನೇಕ ಸಲ ಈ ಕೊಲಿಜಿಯಂ ಸಿಸ್ಟಮನ್ನು ರಿಪ್ಲೇಸ್ ಮಾಡಬೇಕು ಅಂತಕ್ಕಂತಹ ಚರ್ಚೆಗಳನ್ನು ನಾವು ಅಲ್ಲಲ್ಲಿ ಅಲ್ಲಲ್ಲಿ ನೋಡ್ತಾ ಇದ್ದೀವಿ. ಅದು it's a matter of time, ನಾವು ಅದ್ರ ಬಗ್ಗೆ ಇಲ್ಲೇ ಕಮೆಂಟ್ ಮಾಡೋದು ಬೇಡ. ಆದರೆ ಒಂದನ್ನು ನಾನು ಏನು ಮಾಡಿದ್ದೆ ಅಂತಂದರೆ, ಅಲ್ಲಿ ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ನಿಮಗೆ ಕೇವಲ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ನೇಮಕಾತಿಯ ಬಗ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೆ. ಆದರೆ ಅಲ್ಲಿ ಅದೇ ರೀತಿಯಾದಂತಹ ಕೊಲಿಜಿಯಂ ವ್ಯವಸ್ಥೆಯನ್ನು ಕೂಡ ನಾವು ಹೈಕೋರ್ಟಿನ ಜಡ್ಜಿಗಳನ್ನು ಅಪಾಯಿಂಟ್ ಮಾಡುವಲ್ಲಿ ನಾವೇನು ಮಾಡ್ತೀವಿ, ಪಾಲಿಸ್ತೀವಿ. ಅದರಲ್ಲಿ ಸಣ್ಣ ಸಣ್ಣ ಪುಟ್ಟ ಬದಲಾವಣೆಗಳಿದ್ದಾವೆ. ಆ ಬದಲಾವಣೆಗಳನ್ನು ನಿಮಗೆ ಕ್ಲಾರಿಫೈ ಮಾಡುವುದಕ್ಕೋಸ್ಕರ ನಾನು ವಿಶೇಷವಾಗಿ ಇವತ್ತಿನ ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಏನೇನು ಬದಲಾವಣೆಗಳು ಅಂತ ನೋಡೋಣ. Let us see them one by one. Just wait. It's ಈ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ನೇಮಿಸುವಂತಹ ಏನು ಕ್ಲಾಸ್ ಇದೆ, that is one twenty four two ಏನಿದೆ, ಅದರ ತೆರನಾಗಿ ಇಲ್ಲಿ ಸುಪ್ರೀಂ ಕೋರ್ಟ್ನ ಹೈಕೋರ್ಟಿನ ನ್ಯಾಯಾಧೀಶರುಗಳನ್ನ ನೇಮಿಸಲಿಕ್ಕೂ ಕೂಡ there is a specific provision that is available in two seven two one seven sub clause two. ನೋಡಿ, ಇದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಈ ಹೈಕೋರ್ಟ್ನ ನ್ಯಾಯಮೂರ್ತಿಗಳನ್ನ ಅಪಾಯಿಂಟ್ ಮಾಡಬೇಕು ಅಂತಕ್ಕಂಥದ್ದು ಇದರಲ್ಲಿ ಬರುತ್ತೆ. ಅದ್ರ ಜೊತೆಗೆ ಇಲ್ಲೂ ಕೂಡ ಕಂಡೀಷನ್ಸ್ ಅದೇ, citizens of India, held office in the territory of India, okay, held judicial office at least ten years, ಮತ್ತು been advocate in a high court or two or more high courts for at least ten years. This is the condition they have to fulfil. ಅಲ್ಲಿರುವಂತಹ ಕಂಡೀಷನ್ಗಳೇ ಇದಾವೆ ಇಲ್ಲಿ. ಇಲ್ಲಿ ನೋಡಿ, ಟೂ ಸೆವೆಂಟೀನ್ ಒನ್ನಲ್ಲಿ ಏನು ಹೇಳ್ತೆ ಅಂದರೆ, the President of India appoints Chief Justice of High Court after consultation with after consultation with ಇದನ್ನು ನೋಡ್ಬೇಕು ನೀವು. ಇಲ್ಲಿ ಇಲ್ಲಿ ನೋಡಿ, ಅಲ್ಲಿರ್ತಕ್ಕಂಥ ಏನು ಪ್ರಾವಧಾನಕ್ಕೆ ಇಲ್ಲಿ ವ್ಯತ್ಯಾಸ ಏನೇನಿರೋದನ್ನು ದಯವಿಟ್ಟು ನೀವು ಗಮನಿಸಬೇಕು. ಇಲ್ಲಿ ಏನು ಮಾಡಬೇಕು, The President of India appoints the Chief Justice of the High Court. ಅಂದರೆ Chief Justice of a High Court. High Court ಅಂತಂದರೆ ಇಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಸರ್ವೋಚ್ಚ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ನೇಮಿಸುವಂಥ ವಿಷಯದಲ್ಲಿ ಉಚ್ಚ ನ್ಯಾಯಾಲಯದ ಉಚ್ಚ ನ್ಯಾಯಾಧೀಶರನ್ನು ನೇಮಿಸುವ ವಿಷಯದಲ್ಲಿ ರಾಷ್ಟ್ರಪತಿಗಳು ಏನು ಮಾಡ್ತಾರೆ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ಆ ರಾಜ್ಯದ ಆ ರಾಜ್ಯದ ರಾಜ್ಯಪಾಲರನ್ನು ಏನು ಮಾಡ್ತಾರೆ, ಕನ್ಸಲ್ಟ್ ಮಾಡ್ತಾರೆ. This is available in Article two one seven. I am trying to tell you what is the provision in the Constitution. Unlike the appointments of other High Court judges, there is no need to consult Chief Justice of High Court. ನೋಡಿ, ಚೀ ಹೈಕೋರ್ಟಿನ ಚೀಫ್ ಜಸ್ಟಿಸನ್ನು ನಾವು ಅಪಾಯಿಂಟ್ ಮಾಡುವಾಗ ಅಲ್ಲಿರ್ತಕ್ಕಂಥ ಚೀಫ್ ಜಸ್ಟಿಸನ್ನು ಕೇಳುವಂತಹ ಅವಶ್ಯಕತೆ ಇಲ್ಲ ಅನ್ನೋದು ಇದು ಮುಖ್ಯ. ಇಲ್ಲಿ ಏನು ಮಾಡ್ತಾರೆ, ಗವರ್ನರ್ ಕೇಳ್ತಾರೆ ಮತ್ತೆ ಸಿ ಜೆ ಐನ ಕೇಳ್ತಾರೆ. ಆದ್ರೆ ಸಿ ಜೆ I ಏನು ಮಾಡ್ತಾರೆ ಅಂದರೆ he will give his opinion again as per the collegium system. There is a small difference in that collegium system that we will see. ನೋಡಿ, ಈ ಅನುಚ್ಛೇದದ ಪ್ರಾವಧಾನವನ್ನು ಬರೆದಿದ್ದೀನಿ ಇಲ್ಲಿ ನಾನು. ಭಾರತದ ರಾಷ್ಟ್ರಪತಿ ಈ ಕೆಳಗಿನವರೊಂದಿಗೆ ಪರಾಮರ್ಶೆ ಮಾಡುತ್ತಾರೆ, ಈ ಕೆಳಗಿನವರೊಂದಿಗೆ ಪರಾಮರ್ಶೆ ಮಾಡುತ್ತಾರೆ. ಭಾರತದ ಮುಖ್ಯ ನ್ಯಾಯಮೂರ್ತಿ, ಸಂಬಂಧಿಸಿದ ರಾಜ್ಯಪಾಲರು, ಅವ್ರನ್ನ ಇಲ್ಲಿ ಪರಾಮರ್ಶೆ ಮಾಡಲಾಗ್ತದೆ. Right. Then constitutional convention and collegium system ಹೇಳಿದ್ನಲ್ವಾ, ಅದರ ರೂಢಿಯ ದೃಷ್ಟಿಯಲ್ಲಿ what is the custom that we follow? The custom that we follow is collegium system. Although the Constitution does not specify the process in detail, collegium system as evolved through landmark Supreme Court judgments now governs the process. ಈ ವಿಷಯದಲ್ಲಿಯೂ ಕೂಡ ನಾವೇನ್ ಮಾಡ್ತೀವಿ, ರಾಜ್ಯ ಹೈಕೋರ್ಟಿನ ಅಥವಾ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ಇತರೆ ನ್ಯಾಯಾಧೀಶರನ್ನು ನೇಮಿಸುವ ಸಂದರ್ಭದಲ್ಲಿಯೂ ಕೂಡ ನಾವು ಈ ಕೊಲಿಜಿಯಂ ಸಿಸ್ಟಮ್ನ ಕಾನ್ಸೆಪ್ಟನ್ನು ಉಪಯೋಗಿಸ್ತೀವಿ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬೇಕು. ರೈಟ್. ಏನು ಮಾಡ್ತೀವಿ ನಾವು? ಸಂವಿಧಾನದ ರೂಢಿ ಮತ್ತು ಕೊಲಿಜಿಯಂ ಸಿಸ್ಟಮ್ ಯಾವ ಥರ ಇದೆ ನೋಡಿ. ಕೊಲಿಜಿಯಂ ಪದ್ಧತಿಯು ಸುಪ್ರೀಂ ಕೋರ್ಟ್ನ ತೀರ್ಪುಗಳಿಂದ ರೂಪುಗೊಂಡಿದೆ. ಇದಕ್ಕೆ ನೀವು ಹಿಂದಿನ ವಿಡಿಯೋ ನೋಡ್ಬೇಕು. I am not going to discuss it here. ಒಂದು ಸೀನಿಯಾರಿಟಿ ಪದ್ಧತಿ, ಸಾಮಾನ್ಯವಾಗಿ ಸೀನಿಯಾರಿಟಿ ಪದ್ಧತಿ. A senior judge of the High Court is usually appointed as the Chief Justice of the High Court. A judge is not made Chief Justice in their own parent High Court to avoid local bias or conflict of interest. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ಸಾಮಾನ್ಯವಾಗಿ ಮುಖ್ಯ ಜ್ಯೇಷ್ಠ ನ್ಯಾಯಮೂರ್ತಿಗಳನ್ನು ನಾವು ಸೀನಿಯರ್ ಇರೋರನ್ನ ಆಯ್ಕೆ ಮಾಡ್ತೀವಿ, ಆದ್ರೆ ಅಲ್ಲೇ ಪೋಸ್ಟ್ ಮಾಡಲ್ಲ. In the same court he is not posted, he will be sent to some other state ಅನ್ನೋದನ್ನು ನೀವಿಲ್ಲಿ ತಿಳ್ಕೊಬೇಕು. This is the normal procedure.
Then initiation, ಇದರದ್ದು ಪ ಹೆಂಗೆ ನಡೀತದೆ ಪ್ರಕ್ರಿಯೆ ಅಂತಂದರೆ, collegium comprising of C J and two senior most judges recommend the name. ಈ ಹೆಸರನ್ನು ಯಾರು ಕಳಿಸ್ತಾರೆ ಅಂದರೆ ಕೊಲಿಜಿಯಂ ಕಳಿಸ್ತದೆ. ಆದರೆ ಇಲ್ಲಿರ್ತಕ್ಕಂಥ ಹೈಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಯನ್ನು ನೇಮಿಸುವಂತಹ ಒಂದು ಸಂದರ್ಭದಲ್ಲಿ ಇರ್ತಕ್ಕಂತಹ ಏನು ಸಮಿತಿ ಇದೆಯಲ್ಲ, ಇದು ಇಬ್ಬರನ್ನು ಹೊಂದಿರುತ್ತೆ. C J I plus C J I plus C J I plus two senior most judges, ಆ ಅದು ಕೊಲಿಜಿಯಂ ಆಗಿರುತ್ತೆ. ಸಿ ಜೆ ಐ ಮತ್ತು ಇಬ್ಬರು ಜ್ಯೇಷ್ಠ ನ್ಯಾಯಮೂರ್ತಿಗಳಿಂದ ಒಳಗೊಂಡ, ಕಳಪೆಗೊಂಡ ಅಲ್ಲ ಇದು, ಒಳಗೊಂಡ ಒಳಗೊಂಡ ಕೊಲಿಜಿಯಂ ಹೆಸರನ್ನು ಶಿಫಾರಸು ಮಾಡುತ್ತದೆ. ಜ್ಯೇಷ್ಠತೆ, ಪ್ರತಿಭೆ, ನಿಷ್ಠೆ ಇವುಗಳನ್ನೆಲ್ಲ ನೋಡ್ತಾರೆ. The president consults the governor of the concerned state and the C J I. Okay, ಈ ರೀತಿಯಾಗಿ ಇಲ್ಲಿ ಸಿ ಜೆ ಐ ಅಂದರೆ ಅದು ಕೊಲಿಜಿಯಮು, ಗವರ್ನರ್ನು ಇಲ್ಲಿ ಕನ್ಸಲ್ಟ್ ಮಾಡ್ತಾರೆ, ಯಾಕೆಂದ್ರೆ ರಾಜ್ಯಕ್ಕೆ ಸಂಬಂಧಪಟ್ಟಿರೋದ್ರಿಂದ ಗವರ್ನರ್ನು ಕನ್ಸಲ್ಟ್ ಮಾಡ್ತಾರೆ. Appointment, the president issues the, ultimately after this president will issue the order. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. Then transfers, then what is the available is the transfer. See, Supreme Court, High Court judges are subject to transfers. High Court ಇದೇ ಕಾಂಟ್ರವರ್ಸಿ ಎಸ್ ಪಿ ಗುಪ್ತಾ ಪ್ರಕರಣದಲ್ಲಿ ಪ್ರಾರಂಭ ಆಗಿದ್ದೇ ಇದು, ಟ್ರಾನ್ಸ್ಫರ್ ವಿಷಯದಿಂದನೇ ಅದು ಪ್ರಾರಂಭ ಆಗಿದ್ದು, ಅಂದರೆ ಫಸ್ಟ್ ಜಡ್ಜಸ್ ಕೇಸು. ಆಮೇಲೆ ಅಲ್ಟಿಮೇಟ್ಲಿ ಇದನ್ನು ಕೂಡ ಏನು ಮಾಡ್ತೀವಿ ನಾವು, ಟ್ರಾನ್ಸ್ಫರನ್ನು ಈ ಸಿ ಜೆ ಐ ಏನು ಸಿ ಜೆ ಐನ ರೆಕಮೆಂಡೇಶನ್ ಮೇಲೆ ಟ್ರಾನ್ಸ್ಫರ್ಗಳನ್ನು ಮಾಡ್ತೀವಿ. But article two twenty two ಏನು ಹೇಳುತ್ತೆ? Transfer of a judge from one high court to another, the president after consultation with, ನೋಡಿ, C J I can transfer the judge from one high court to another. The judge is entitled to a compensatory allowance. Once he is transferred as a government employee, he will get all facilities. That's not an important thing. ಅಂದರೆ ಮುಖ್ಯ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳನ್ನು ಸಂಪರ್ಕಿಸಿ ಯಾವುದೇ ಒಬ್ಬ ಹೈಕೋರ್ಟಿನ ನ್ಯಾಯಮೂರ್ತಿಗಳನ್ನು ಒಂದು ನ್ಯಾಯಾಲಯದಿಂದ ಇನ್ನೊಂದು ನ್ಯಾಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡ್ಬೋದು. ನಾನು ಕರ್ಣನ್ ಕೇಸ್ ಹೇಳಿದ್ನಲ್ವ ನಿಮಗೆ, ಕರ್ಣನ್ ಪ್ರಕರಣದಲ್ಲಿ ಕರ್ಣನ್ ಅವರನ್ನ ತಮಿಳುನಾಡು ಹೈಕೋರ್ಟ್ನಿಂದ ಕಲ್ಕತ್ತಾ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಲಾಯಿತು. ಆಮೇಲೆ ಅದಕ್ಕೆ ಅವರು ಕುಪಿತಗೊಂಡರು. ನಂತರ ಏನಾಯಿತು ಅನ್ನೋದನ್ನು ನಾನು ಕರ್ಣನ್ ಪ್ರಕರಣವನ್ನು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಶಿಕ್ಷೆಗೆ ಒಳಗಾದರು ಅವರು. Then additional relevant articles, ಇದೇನೆಂದರೆ ಅಡಿಷ್ನಲ್ ಜಡ್ಜು ಅದು ಇದ್ರ ಬಗ್ಗೆ ಇದೆ, ಇದು ಅಂತ ಮಹತ್ವ ಅಲ್ಲ, ಬಟ್ ಈ ಆರ್ಟಿಕಲ್ನಲ್ಲಿ ಇವೆಲ್ಲ ಇರೋದ್ರಿಂದ ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. Article one twenty four, though mainly dealing with the Supreme Court, its provisions for removal of judges Article one twenty four four apply to high courts as well as as well though through Article two one seven one B. ನೋಡಿ, ಯಾವುದೇ ಒಬ್ಬ ಜಡ್ಜನ್ನು ತೆಗೆಯುವಂತಹ ಪ್ರಸಂಗದಲ್ಲಿ ಅದಕ್ಕೆ ನಾವೇನು ಹೇಳ್ತೀವಿ, ಇಂಪೀಚ್ಮೆಂಟ್ ಅಂತೀವಿ, ಮಹಾಭಿಯೋಗ, ಇಂಪೀಚ್ಮೆಂಟ್. ಒಂದನ್ನು ನೆನ್ಪಿಟ್ಕೋಬೇಕು, ಈ ನ್ಯಾಯಾಧೀಶರುಗಳನ್ನು ಅಪಾಯಿಂಟ್ ಮಾಡೋದು ಓಕೆ, ಆದ್ರೆ ತೆಗೆಯೋದು ಅಷ್ಟು ಸುಲಭ ಇಲ್ಲ. There is a very strict impeachment process. ಅದ್ರ ಬಗ್ಗೆ ನಾವಿಲ್ಲಿ ಮಾತಾಡಿದೀವಿ. ಅವರು ಹೈಕೋರ್ಟಿನ ನ್ಯಾಯಮೂರ್ತಿಗಳಾಗಿರಲಿ ಅಥವಾ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳಾಗಿರಲಿ, ಅಲ್ಟಿಮೇಟ್ಲಿ ಡೆಲ್ಲಿಯಲ್ಲಿ ನಡೆದಂತಹ ಒಂದು ಘಟನೆ, ಅಂದರೆ ಏನು ಅಲ್ಲಿ ಹಣ ಸಿಕ್ಕಿದೆ, ಹಣ ಸಿಕ್ಕಂತಹ ಘಟನೆಯಲ್ಲಿ ಇನ್ನೂ ತನಿಖೆ ನಡೀತಾ ಇದೆ. ಅದನ್ನು ತನಿಖೆ ನಡೆದು ಅದರ ಪರಿಣಾಮ ಸಕಾರಾತ್ಮಕವಾಗಿ ಬಂದರೂ ಕೂಡ ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ ಆಗಲಿ ಜಡ್ಜ್ಗಳು ಅವ್ರನ್ನ ತೆಗಿಯೋಕ್ಕಾಗಲ್ಲ. ಅವರು ಅದನ್ನು ಸಂಸತ್ತಿಗೆ ರೆಕಮೆಂಡ್ ಮಾಡಬೇಕು. ಸಂಸತ್ತು ಅದ್ರ ಮೇಲೆ ನಿರ್ಧಾರ ತಗೊಳ್ತದೆ. ಎರಡೂ ಸಭೆಗಳ ಸದನಗಳಲ್ಲಿ ಅದು ಚರ್ಚೆ ಆಗಿ ಅಲ್ಟಿಮೇಟ್ಲಿ ಅಲ್ಲಿ ಏನಾಗಬೇಕು, ಇಂಪೀಚ್ಮೆಂಟ್ ಆಗಬೇಕು, ಮಹಾಭಿಯೋಗ ಆಗಬೇಕು ಅಂತಕ್ಕಂಥದ್ದು. Then two twenty four deals with appointment of additional and acting judges. ಎಲ್ಲಿ ಜಡ್ಜಿಗಳ ಕೊರತೆ ಇರ್ತದೆ ಅಲ್ಲಿ additional judges, acting judges, retired judges ಇಂಥವ್ರನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ, ಇಂಥವ್ರನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ. ಅದಕ್ಕಿರುವಂಥ ಏನಿವು ಪ್ರಾವಧಾನಗಳು. ಕೆಲವೊಮ್ಮೆ ರಿಟೈರ್ಡ್ ಜಡ್ಜಸ್ಸನ್ನು ನಾವು ವಾಪಸ್ ಕರೆಸ್ಬೇಕಾಗ್ತದೆ, ಅಥವಾ ಅಲ್ಲಿ ಪ್ರಾಕ್ಟೀಸಿಂಗ್ ಲಾ ಅಡ್ವೊಕೇಟ್ಗಳನ್ನ ಅಡಿಷನಲ್ ಜಡ್ಜ್ ಆಗಿ ಅಪಾಯಿಂಟ್ ಮಾಡುವಂತಹ ಒಂದು ಪ್ರಕ್ರಿಯೆಗಳು, ಪ್ರಾವಧಾನಗಳು ನಮ್ಮ ಸಂವಿಧಾನದಲ್ಲಿ ಅಡಕ ಆಗಿದ್ದಾವೆ ಅಂತಕ್ಕಂಥದ್ದು. This is all about the appointment of Chief Justice of High Court and the other judges of the High Court ಅಂತಕ್ಕಂಥದ್ದನ್ನು ಹೇಳ್ತಾ, ಇಲ್ಲಿ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರುಗಳನ್ನ ಏನಾದರೂ ಅಪಾಯಿಂಟ್ ಮಾಡುವುದಾದರೆ ಅದು ಕೂಡ ಕೊಲಿಜಿಯಂ ಮುಖಾಂತರವಾಗುತ್ತೆ. ಆದರೆ ಐದು ಜನರ ಕೊಲಿಜಿಯಂ ಇರಲ್ಲ, ಅಲ್ಲಿ ಮೂರು ಜನರ ಕೊಲಿಜಿಯಂ ಇರುತ್ತೆ. ಮತ್ತು ಇದ್ರ ಒಟ್ಟಿಗೆ ಏನು ಮಾಡ್ತೀವಿ ನಾವು ಅಂತಂದರೆ, ಬರೀ ಅದು ಮುಖ್ಯ ನ್ಯಾಯಾಧೀಶರನ್ನ ಅಪಾಯಿಂಟ್ ಮಾಡುವಾಗ ನಾವೇನು ಮಾಡ್ತೀವಿ, ಈ ಕೊಲಿಜಿಯಂ ಅಲ್ಲದೇ ಆ ಸಂಬಂಧಪಟ್ಟಂತಹ ಆ ರಾಜ್ಯದ ರಾಜ್ಯಪಾಲರು ಅಂದರೆ ಆ ಸರ್ಕಾರನೂ ಇನ್ವಾಲ್ವ್ ಮಾಡ್ತೀವಿ. Concerned government is also involved. In other words, that governor is also consulted. And one glaring difference what you can find out in this is, ನಾವು ಸುಪ್ರೀಂ ಕೋರ್ಟ್ನ ಜಡ್ಜ್ಗಳನ್ನ ಆಯ್ಕೆ ಮಾಡುವಾಗ C J I plus four ಮಾಡ್ತೀವಿ ಕೊಲಿಜಿಯಂನ. ಈ ಉಳಿದ ವಿಷಯದಲ್ಲಿ C J I plus two ಮಾಡ್ತೀವಿ. ಇದು ವ್ಯತ್ಯಾಸ. ಇಷ್ಟನ್ನೇ ಇದನ್ನು ಹೇಳೋ ಉದ್ದೇಶ ಇತ್ತು ಅಂದ್ರೆ ಅದಕ್ಕೆ ಇದೊಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ. So this is all about the High Court appointment of a High Court judges. With this I conclude this video. Thank you.